ಹೋದ ವರ್ಷ ದೀಪಾವಳಿ ಹಬ್ಬದಾಗೆ ಎಲ್ಲರೂ ಜೊತೆಗಿದ್ವಿ. ಈ ವರ್ಷ ಯಾರ್ಯಾರು ಇಲ್ಲ, ಮನೆಯೆಲ್ಲ ಖಾಲಿ ಅನಿಸ್ತೈತಿ. ನನ್ನ ಮಗ ಇಲ್ಲದ ಮನೆ ಮನೆನೇ ಅಲ್ಲ ಅನಿಸ್ತೈತಿ. ಏನ್ ಮಾಡೋಣ? ದೀಪಾವಳಿ ಹಬ್ಬ ಇವತ್ತು ಯಾರ್ಯಾರು ಮಾಡರಿಲ್ಲ. ಗಿರ್ಜಿ ನೋಡಿದೆ ರಜೆ ಹಾಕೊಂಡ್ ಕುಂತವಳೆ, ಅವಳು ಹಬ್ಬ ಮಾಡಬೇಕು ಅಂತಂತಂದು. ಏನ್ ಮಾಡೋಂಗಿಲ್ಲ ಪಾಪ ನನ್ನ ಮಗಳು. ನಮ್ಮ ದುರ್ಗಿಗೆ ಬಟ್ಟೆನೂ ಕೊಡಿಸ್ಲಿಲ್ಲ ನಾನು ಈ ವರ್ಷ. ಅಯ್ಯಪ್ಪ, ಒಂದು ದುಡ್ಡು ಕೊಡೋ ಮಾರಿ, ಒಂದು ಜೊತೆ ಬಟ್ಟೆ ತಂದು ಕೊಡ್ತೀನಿ ಪಾಪ ಹುಡುಗಿಗೆ ಅಂತಂತಂದ್ರೆ ದುಡ್ಡು ಕೊಡಲಿಲ್ಲ. ಏನು ಮಾಡೋದು? ನನ್ನ ಪಾಪ ನಮ್ಮ ನೇತ್ರಿ ಫೋನ್ ಮಾಡಿದ್ದೆ, ಬರ್ತೀನಿ ಅಂದಿತ್ತ ಹುಡುಗಿ, ಯಾಕೆ ಬರಲೇ ಇಲ್ಲ. ಅಮ್ಮ ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಬಟ್ಟೆ ತಂದರ್ ಕಣಮ್ಮ, ನನಗೂ ಬಟ್ಟೆ ಬೇಕು, ದುಡ್ಡು ಕೊಡಮ್ಮ. ಅಪ್ಪ ದುಡ್ಡು ಕೊಡ್ಲಿಲ್ವಾ ಬಟ್ಟೆಗೆ? ಹಾ, ಕೇಳಿದವ ನಿಮ್ಮ ಅಪ್ಪನ ರಾತ್ರಿಯ, ಕೊಡ ಮರಿ ಒಂದ್ ಜೊತೆ ಬಟ್ಟೆ ಕೊಡಿಸ್ನಿ ಪಾಪ, ಎಲ್ಲರೂ ಹಸಿರು ಹಸಿರು ಹಾಕೊಂಡು ಓಡಾಡ್ತಾರೆ, ಪಾಪ ನನ್ನ ಮಗಳು ಹಾಕೊಂಡ್ಲಿ ಅಂತಂತಂದ್ರೆ ಏನು ಸೊಪ್ಪಾಕ್ಲಿಲ್ಲವ ನಿಮ್ಮ ಅಪ್ಪ, ಬ್ಯಾಡ ಇರೋದನ್ನೇ ಹಾಕಿ ಕೇಳು ಅಂತಂತಂತು. ಅಮ್ಮ, ನನ್ನ ಹತ್ರ ಇರೋದೇ ಆರು ಜೊತೆ ಬಟ್ಟೆ ಕಣಮ್ಮ, ಅಷ್ಟೇನೆ ಇರೋದು. ವರ್ಷಕ್ಕೆ ಬರೀ ಎರಡೇ ಜೊತೆ ಕೊಡಿಸ್ತೀರಾ? ಹಾಂ, ನೀವು ಬಟ್ಟೆನೇ ಕೊಡ್ಸಲ್ಲ ನನಗೆ. ನನ್ನ ಫ್ರೆಂಡ್ಸ್ ಎಲ್ಲ ಗಾಗ್ರಾ, ಚೂಡಿದಾರ, ಜೀನ್ಸ್ ಪ್ಯಾಂಟು ಎಲ್ಲ ತಗೊಂಡಿದ್ದಾರೆ. ನಾನು ಬರೀ ಕುರ್ತಾ ಲೆಗ್ಗಿನ್ಸನ್ನು ತಗೊಂತೀನಿ ಕಣಮ್ಮ, ಕೊಡಮ್ಮ. ಹಾಂ, ಒಂದು 500 ರೂಪಾಯಿ ಕೊಡಮ್ಮ, 500 ರೂಪಾಯಿ ತಗೊಂತೀನಿ. ಹಾ, ಇಲ್ಲಮ್ಮ, ಇದ್ರೆ ಕೊಡ್ತಿದ್ದೆ, ನಂತಗೆಲ್ಲ ದುಡ್ಡು. ನಿಮ್ಮ ಅಣ್ಣನ ಅವ ಮನೆಗಿದ್ದಾಗ ಅದು ಇದು ಅದು ಇದು ದುಡ್ಕೊಂಬಂದು ಕೊಟ್ಟು ಹೆಂಗತ್ಲಾಗಿ ಕೊಡ್ತಿದ್ದೆ, ಹಾಲು ಪಾಲು ಮಾರನ ಅದು ಕೊಡನು ನನ್ನ ಕೈನಾಗೆ ಹೆಂಗೋ ಕೊಡ್ತಿದ್ದೆ. ಈಗ ಅದು ಇಲ್ಲ, ಅದನ್ನು ನಿಮ್ಮ ಅಪ್ಪನೇ ವಹಿಸ್ಕೊಂಡಿರೋದ್ರಿಂದ ಅದನ್ನು ದುಡ್ಡು ಸಮೇತ ನನ್ನ ಕೈಗೆ ಬರ್ತಲ್ಲ. ಏನು ಮಾಡೋಣ ನನಗೆ, ನಂಗೂ ಕೈ ಕಟ್ಟಾಕ್ತಂಗಾಗಿದೆ. ಹಾಂ, ಪುಣ್ಯಕ್ಕೆ ಹೆಂಗ ಹಬ್ಬ ಚೆನ್ನಾಗಿ ಮಾಡೋದು ತಂದು ಹೆಂಗ ರೇಷನ್ ಒಂದು ತಂದು ಕೊಟ್ಟದ ನೋಡವ. ಹಾಂ, ಬೇಳೆ ಪಳೆ ಹಾಕಿ ಅತ್ಲಾಗೆ ಒಳಗೆ ಪಳಗೆ ಮಾಡಕ್ಕೆ. ತೂ ಹೋಗಮ್ಮ, ಯಾವಾಗ ನೋಡಿದ್ರು ಒಂದು ಹಬ್ಬದಾಗೂ ಬಟ್ಟೆ ಕೊಡ್ಸಲ್ಲ, ಎಂಥದ್ದು ಇಲ್ಲ. ಯಾವಾಗ ನೋಡಿ ಹಣೆ ಬರ. ದುರ್ಗಾ ದುರ್ಗಾ, ಏ ಸಾಕು ಸುಮ್ಮನಿರ ಮತ್ಲಾಗೆ, ನಂಗೆ ಬೇಜಾರಾಗಿದೆ. ಪಾಪ ಬೇಜಾರು ಮಾಡ್ಕೊಂತ ಏನ. ಅಮ್ಮ ಅಮ್ಮ ಅಮ್ಮ, ಚೆನ್ನಾಗಿದೀಯಾ? ಹ್ಞೂನಮ್ಮ, ನಾನೇ ಚೆನ್ನಾಗಿದ್ದೀನಿ. ಯಾಕಮ್ಮ ಹಿಂಗಾಗಿದೆಯಾ? ಸ್ವರ್ಗೋಗಿದೆಯಲ್ಲಮ್ಮ, ಅವಾಗ ಹಂಗೇನಿ ಒಳ್ಳೆ ಬಂಡಿ ಬಂಡಿ ಕಲ್ಲಿದ್ದಂಗಿದ್ದೆ, ಯಾಕಮ್ಮ ಹಿಂಗಾಗಿದೆಯಾ? ಕುಂತ್ಕ ಬರಮ್ಮ, ನೀ ಈಗ ಬಂದಿರ, ಕುತ್ಕ ಬಾ, ಮಾತಾಡ್ತೀನಿ ಬಾ, ಕುತ್ಕ ಬಾ. ಕಾ ನಮ್ದು ಏನು ಕತೆ ಕೇಳ್ತಿ ಬಿಡಮ್ಮ, ಹೋಗ್ಲತ್ಲಾಗೆ ಏನು ಹೇಳಕ್ ಹೋಗೋಣ. ಅಲ್ಲಮ್ಮ, ನೀನು ನೋಡ್ರಿ ನನಗೆ ಮುಂಚೆ ನನಗೆ ಹೇಳೋದಲ್ವೇ ಇವ್ನಿಗೆ ಈಗ ಮಾಡ್ಕೊಂಡಿದ್ದೀನಿ ಅಂತಂತಂದು. ಮದುವೆ ಆದ್ಮೇಲೆ ಹೇಳ್ತಿಲ್ಲಮ್ಮ ನೀವು. ಹಾಂ, ಬಂದು ಹಂಗೆ ಗಾಳಿ ಗಾಳಿ ಬಿಡಿಸ್ಬಿಡ್ತಿದ್ದೆ ಒಬ್ಬೊಬ್ರಿಗೂ ಹಂಗೇನೆ. ಹಾಂ ಹಾಂ, ಏನು ಮಾಡೋಣಮ್ಮ? ಹಾಂ, ಹೇಳಿಲ್ಲ ಕೇಳಿಲ್ಲ ನಾವತ್ಲಾಗೆ ಹೆಂಗತ್ಲ ನಮ್ಮ ಗೌರಿನ ತಂದ್ಕೊಳ್ಳೋಣ ಅಂತಂತಂದು ನಾವೇನೇನೋ ಅಂತ ಅಂದ್ಕೊಂಡು ಇದು ಮಾಡಿದ್ವಿ. ಅಷ್ಟಾಗ ಹೋಗಿ ಮದುವೆ ಆಗಿ ಬಂದ, ಏನು ಮಾಡೋಕ್ಕಾಗುತ್ತಾಗ ಹೋಗ್ಲಿ. ಅಲ್ಲಮ್ಮ, ಹಬ್ಬದ ದಿನನೇ ಬಂದಿದೀಯಾ? ಅಳಿರು ಬಂದಿಲ್ಲ ಏನಿಲ್ಲಮ್ಮ, ಅಳಿಯನ್ ಕರ್ಕೊಂಬರೋದಲ್ಲಿ? ಹಾಂ, ಅಳಿಂದ್ರಲ್ಲಿ? ಹಾ, ಇಲ್ಲ ಯಪ್ಪ, ಕೆಲಸ ಅಲ್ಲಿ ಊರಾಗೆ. ಹಾಂ, ಅದಕ್ಕೆ ಬರಲಿಲ್ಲ. ಅಲ್ಲಮ್ಮ, ಬರಕತ್ನಾಗದಿಯಲ್ಲ? ಹಾಂ, ಹಂಗದೀವಿ ಹಿಂಗದೀವಿ ಅಂತಂದು ಹೇಳ್ತೀರಾ, ಬರಕತ್ನಾಗದಿರಮ್ಮ ಯಾಕಮ್ಮ? ಏ, ನಮ್ಗೆ ಏನಕ್ಕೆ ಕಮ್ಮಿ ಆಗಿತ್ತಮ್ಮ, ನಾವು ಚೆನ್ನಾಗಿದ್ದೀವಿ ಮನೆ ಕಡೆ. ಸುಮ್ಮನೆ ಯಾಕೆ ಬಸಕ್ ಬಸಕ್ ಹೋಗೋದು ಅಂತಂತಂದು ಅಯ್ಯಪ್ಪ ಆಕೆಂದು ಹೋಗ್ಬೇಡ, ಒಡವೆ ಇಲ್ಲ ಅಂತಂತಂತು. ಅದಕ್ಕೆ ಹಂಗೆ ಬಂದೆ. ಕಾಲ ಸರಿ ಇಲ್ಲ ಬಿಡು. ಮತ್ತೆ ದುರ್ಗೆಲಿ? ಹಾ, ದುರ್ಗಮ್ಮ ಕತೆ ಕೇಳಿಲ್ಲ ಈಗ. ಹಾಂ, ನಾ ಬಿಡದಾಗೆ ತುಂಬ್ದಂಥ ಹಬ್ಬ ಒಂದ್ಸತಿ ಬಟ್ಟೆ ಕೊಡ್ಸೋ ಮರಿ ಅಂತ ನಿಮ್ಮ ಅಪ್ಪಗೆ ಹೇಳಿದೆ, ಹಂಗೆ ಕೊಡಿಸ್ಲಂಗೆ ಹಂಗೆ ಹೋದ್ನವ ಪಾಪ. ಅದಕ್ಕೆ ಬೇಜಾರು ಮಾಡ್ಕೊಂಡು ಫ್ರೆಂಡ್ಸ್ ಎಲ್ಲ ಹಾಕ್ಯಂತಾರೆ ಮತ್ತೆ. ಹಾಂ, ಆ ಕಡೆ ಈ ಕಡೆ ನೋಡ್ತತಿ, ನಂಗೆ ಕೊಡಿಸ್ಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಪಾಪ ಹಂಗೆ ಹೋತವ, ಏನು ಮಾಡಕ್ಕೆ ಹೋಗೋಣ ಅತ್ಲಾಗೆ. ಹೌದೇ, ಬಿಡತ್ತೆ, ನಾಳೆ ದುಡ್ಡು ಕೊಡ್ತೀನಿ, ಹೋಗಿ ಒಂಚೂರು ತಗೊಂಬರ್ತಾಳೆ ತಗ ಹಾಕೇನ್ಲಿ. ಪಾಪ ಎಲ್ಲರೂ ಹಾಕ್ಯಂತಾರೆ, ಮತ್ತೆ ಆಕಿಗೂ ಬೇಜಾರು. ಕೊಡಮ್ಮ, ಇದ್ರೆ ಇದ್ರೆ ಕೊಡಮ್ಮ ಅತ್ಲಾಗೆ, ಮುಂಚೆ ತಗಲ್ಲತ್ತಾಗೆ ಪಾಪ ಅನ್ಸುತ್ತಮ್ಮ ನನಗೆ ಅತ್ಲಾಗೆ. ಈ ಒಂಚೂರು ಅಯ್ಯೋ ಅನ್ನೋದು ಅನ್ನೋದಿಲ್ಲ ಕಣಮ್ಮ, ದುಡ್ಡು ಇಟ್ಕೊಂಡು ಇಲ್ಲ ಇಲ್ಲ ಅಂತ ನಿಮ್ಮ ಅಪ್ಪ. ರೀತಿ ನೀರು ಕೊಡಂತತ್ಲ ತಗೊಂಬರ್ಲಿ ಹೋಗತ್ಲಾಗೆ. ಹಬ್ಬದ ದಿನ ಅತ್ಲಾಗೆ ಯಾವ್ದಾನ ಅಂಗಡಿ ಪಂಗಡಿ ತೆಗೆದು ಹೋಗ್ತಾ ಇರ್ತಾಳತ್ಲಾಗೆ. ಏ ದುರ್ಗಮ್ಮ, ದುರ್ಗಮ್ಮ, ಅಕ್ಕ ಬಂದಳು ಬಾರಿ. ಏನಕ್ಕ, ಚೆನ್ನಾಗಿದೀಯಾ? ಹ್ಞೂ ಕಣೆ, ಚೆನ್ನಾಗಿದೆ, ನೀನು ಚೆನ್ನಾಗಿದ್ಯಾ? ಬಾ, ದುಡ್ಡು ಕೊಡ್ತೀನಿ, ತಗೊಂಬರಕ್ಕೆ ಹೋಗಿ ಬಟ್ಟೆ. ಅಮ್ಮ ಹೇಳ್ತು ಬಟ್ಟೆ ತಗೊಂಡಿಲ್ಲ ಅಂತಂದು, ದುಡ್ಡು ಕೊಡ್ತೀನಿ ಬಾ, ನಾನೇ ತಗೊಂಬರಂತ ಹೋಗಿ. ಹೌದಾ ಅಕ್ಕ, ಕೊಡಕ ಕೊಡಕ, ನಾನು ಹೋಗ್ತೀನಿ. ಹಾಂ, ಆ ಕಾವ್ಯ ಕರ್ಕೊಂಡು ಹೋಗಿ ಬರ್ತೀನಿ ನಾನು.
ಹೋಗ, ಅಲ್ಲಿ ಪರ್ಸಿಕ್ಕಿದ್ದೀನಿ ತಗೋ ಹೋಗಿ. 1000 ರೂಪಾಯಿ ತಗೊಂಡು ಹೋಗಿ ತಗೊಂಬರ್ಗೆ ಎಂತದ್ ಬೇಕಂತದ. ಹ್ಞೂ, ಸರ್ಕಣಕ ಸರ್ಕಣಕ. ಎಷ್ಟು ಖುಷಿಯಾಗಿ ಗೊತ್ತಾವತ್ಲಾಗ ಹೆಂಗ ಸಮಾಧಾನ ಆತ್ ನೋಡ್ತಾಗೆ. ಅಲ್ಲಮ್ಮ, ಅಪ್ಪ ಇನ್ನೂ ಅದೇ ಜುಗ್ ತಂದಾಗೆ ಐತೆ, ಏನು ಚೂರು ಬದಲಾಗಿಲ್ಲೇನು? ಅಯ್ಯ, ನಿಮ್ಮಪ್ಪನ ಕತೆ ಕಟ್ಕ. ಹಾಂ, ಅದು ಇದ್ದಿದ್ದೆ ನಿಮ್ಮಪ್ಪಂದು.
ಏನಮ್ಮ ನೇತ್ರಮ್ಮ, ಯಾವ ಬಂದಮ್ಮ? ಹಾಂ, ಚೆನ್ನಾಗಿದೆಯಾ? ಹಳೇನು ಬರ್ಲಿಲ್ಲೇನು? ಹಾಂ.
ಏ ಇಲ್ಲಪ್ಪ, ಅಳಿಯನೇ ಬರಲಿಲ್ಲ ಅವರೇನು, ಅವ್ರಿಗೆ ಕೆಲಸ ಇತ್ತು ಅದಕ್ಕೆ ಬರಲಿಲ್ಲ. ಅಮ್ಮ ಏನೋ ಹುಷಾರಿಲ್ಲ ಅಂತಂತಲ್ಲ, ಅದಕ್ಕೆ ಬಂದೆ. ಹಾಂ, ಒಂದೆರಡು ದಿನ ಇದ್ದೋಗೋಣ ಅಂತಂದು.
ಹ್ಞೂ, ಸರ್ಕಣ ಮಾತಾಗ. ಹಾಂ, ನಮ್ಗೆ ಏನು ಆಗಿರ್ಲಿಲ್ಲಮ್ಮ, ಚೆನ್ನಾಗಿದ್ದು. ಏನು ಬರೋ ಅವಶ್ಯಕತೆ ಏನು ಇರ್ತಿರ್ಲಿಲ್ಲ. ಏನೋ ಬಂದದ್ದು ಯಾವ 4 ದಿನ ಇದ್ದೋಗಂತಾಗ. ಹಾಂ, ಏನಾಗಲ್ಲ.
ಏನಪ್ಪ, ಒಂಚೂರು ಮಾವಿನ ಸೊಪ್ಪು, ತೋರಣಕ್ಕೆ ಒಂಚೂರು ಚೆಂಡು ಹೂವು ಬಿಟ್ಟದಲ್ಲ ತೋಟದಾಗೆ, ಒಂಚೂರು ಕಿತ್ಕೊಂಬ ಅವನ್ನ. ಹಾಂ.
ಹ್ಞೂ, ಸರ್ತಾಗ ಸರ್ತಾಗ ಆತು. ಹಾಂ, ಚೆಂಡು ಒಂದೇ ತರದು. ಹಾಂ, ಪೂಜೆಗೆ ಅವನೇಯ.
ಹಾಂ, ಸರ್ಕಣ ಮರ, ಯಾವ್ದೋ ಒಂದು ತಗೊಂಬರ ಹೂವು. ಅಲ್ಲಮ್ಮ, ಅಯ್ಯಪ್ಪ ನೋಡಮ್ಮ. ಹಾಂ, ಯಾವಾಗ ಬಂದಮ್ಮ ಮಗಳೇನದ್ಕಿಂತ ಯಾಕೆ ಬಂದಮ್ಮ ಅಂದಂಗೆ ಇತ್ತಲ್ಲಮ್ಮ ಅಯ್ಯಪ್ಪಂದು. ಹಾಂ, ಇನ್ನೂ ಬದಲಾಗಿಲ್ಲ. ಅಯ್ಯ, ದಶದಾಗ ಅದ್ರಣ ಬರ. ರೇಷನ್ ತಂದುತ್ತ ಹೆಂಗೆ ಇಲ್ಲದ್ರೆ ಹೇಳತ್ಲಾಗಿ ಹೋಗಿ ತಗೊಂಡನ ಬರ್ತಾ ಶಟಂಡಿಗೆ ಹೋಗಿ. ಏ, ಹೆಂಗ ತಂದಾಕಿದ ನಮ್ಮ ಈ ಸರಿ. ಹಾಂ, ತಂದಾಕಿದ ತಗ ರೇಷನ್ ಹಾಕುತ್ತೆ ಹೆಂಗ ಹಬ್ಬಕ್ಕೆ. ಹ್ಞೂ, ಸರ್ ತಗಂಗಿದ್ರಿ. ಹೋಗಿ ಒಂದು ಸ್ವಲ್ಪ ಮಕ ಪಕ್ಕ ತಕೊಂಡು ಎಲ್ಲ ಕೆಲಸ ಮಾಡ್ಕೊಂತ ಮತ್ತೆ ನೀ ಕೂತ್ಕತ್ಲ ಆರಾಮಾಗಿ. ಅಲ್ಲ, ಅವಾಗ ಗಿರ್ಜಾಕ್ ಬರ್ತಲ್ಲ, ಕೆಲಸಕ್ಕೆ ಯಾಕೆ ಬರ್ತಲ್ಲೇನು? ತಾ ಬರ್ತಾಳಮ್ಮ. ಈ ಹಬ್ಬಕ್ಕೆ ಮೈದು ಮಕ್ಕಳು ಅವ್ರು ಇವರು ಎಲ್ಲ ನೆಂಟರು ಬರ್ತಾರೆ, ನನಗೆ ಆಗಲ್ಲ ಅಂತಂದು 3 ದಿನ ರಜೆ ತಗೊಂಡಾಳೆ. ಹಾಂ, ಅದಕ್ಕೆ ಹೆಂಗ ನೀ ಬಂದಿಯಲ್ಲ, ಹೆಂಗದ ಮಾಡ್ಕೊಂಡ್ರತ್ತಾಗ ನಾವೇ. ಅಲ್ಲಿ ಕಣಮ್ಮ, ಒಂಪಟ್ಟು ನಾವು ರವಿ ಬಂದ್ರು ಮತ್ತೆ ಮನೆಗೆ. ಅಯ್ಯೋ ಇಲ್ಲ, ಬಂದಿಲ್ಲ. ಹಾಂ, ಅವತ್ತು ಎದೆಗೆ ಸಿಕ್ನಮ್ಮ, ಎದೆ ಸಿಕ್ರು ಏನಮ್ಮ ಅಂತ ತಂದಿಲ್ಲ ನನ್ನ. ಹಾಂ, ಮಕ ತೆಸ್ಕೊಂಡು ನಂಗೆ ಹೋದ. ಹ್ಞೂ, ಅಯ್ಯೋ, ಆಡ್ದಿವಾಗ ಬಂತೇನು? ಹಾಂ, ಅವಳು ಆಡಿದ್ದಳು ಮತ್ತೆ. ಹಾಂ, ಮೆಣೆಗುಸ್ಮಿ ಮೆಣೆಗುಸ್ಮಿ. ಹ್ಞೂ, ಕೇಳ್ತೀಯಲ್ಲ, ಅವ್ವ ಮಗಳು ಇಬ್ರು ಅಷ್ಟೇ ಅವರು. ಹ್ಞೂ, ಅವ್ರಿಗೆ ಒಂದು ನಾಲ್ಕೈದು ಜನ ಸಪೋರ್ಟು. ಹ್ಞೂ, ಅಯ್ಯೋ, ಹೊಲ್ತಕ್ಕೂ ಯಾರು ಕೆಲ್ಸಕ್ಕೆ ಬರಲ್ಲಮ್ಮೋ ಇದಾದಾಗಿಂದ. ಬರ್ಲಿಲ್ಲ ಅಂದ್ರೆ ಬೇರೆ ಕೆಲ್ಸ ಮಾಡ್ಸ್ಕೊಂಡ್ರಾತು. ಹಾ, ಊರಿಗೆ ಕೂಲಿಗೆ ಬರ ಬಂತವೋ, ಯಾರು ಕೂಲಿಗೆ ಬರಲ್ಲ ಅಂತಾರೆ. ಹಾಂ, ಹಂಗಾಗಿದೆ. ಏನ ಮಾಡತ್ತಗ. ಹ್ಞೂ, ಸರಿ ತಗ ಆತು. ನಾನು ಹೋಗಿ ಸ್ನಾನಪಾನ ಮಾಡ್ಕೊಂಬರ್ತೀನಿ. ಮಾಡ್ಕೊಂಬಂದು ಬೇಳೆ ಬೇಳೆ ಹಾಕತ್ಲ ಮಾಡಿರಾತು. ಅಪ್ಪಗೆ ಮಾಯಿ ಸೊಪ್ಪು ಅದಿಗೆ ತರ ಕೇಳಿದಿ ಅತ್ಲಾಗೆ ತೋಟ ಪಣ ಕಟ್ಟತ್ಲಾಗೆ ಮಾಡಿರಾತು. ನಡಿ, ನಾನು ಮಾಡ್ತೀನಿ ಜೊತೆಗೆ. ಇನ್ನೇನು ನೀ ಬಂದಿದ್ಯಾ, ಹೆಂಗ ಒಬ್ಳಿಗೆ ಒಬ್ಳಿ ಮೇಲೆ ಬೀಳಲ್ಲ, ಹೆಂಗ ಮಾಡ್ತೀನಿ ತಗ ಮೆಲ್ಲಕ್ ನಾನು. ಸರ್ ತಗ ಆತು, ನಾನು ನೀರು ಇಟ್ಕೊಂಡು ಸ್ನಾನ ಮಾಡ್ತೀನಿ. ಹ್ಞೂ, ಸರ್ ಕಣ ಮಾತಾಗ. ನೋಡ್ರಿ, ನನ್ನ ಮಗಳು ನೇತ್ರ ಬಂದಿದ್ದಾಳೆ. ಹಾಂ, ಹುಷಾರಿಲ್ವಲ್ಲ, ಅದಕ್ಕೆ ಹಬ್ಬಕ್ಕೆ ಮಾಡೋಕ್ಕಾಗಲ್ಲ ಅಂತಂದು ನನ್ನ ಮಗಳಿಗೆ ಹೇಳಿದ್ದೆ. ಹೆಂಗ ಬಂದಳು ನನ್ನ ಮಗಳು. ಯಾರಿಲ್ಲದ್ರೇನು ನಮ್ಮ ಜೀವನ ನಡ್ದಂಗೆ ನಡೀತಾನೇ ಇರುತ್ತೆ. ನಾವು ಹಬ್ಬ ಚೆನ್ನಾಗಿ ಮಾಡೇ ಮಾಡ್ತೀವಿ. ನೋಡ್ತಾರೆ, ಕತೆ ಹೀಗೆ ಮುಂದಕ್ತಿರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯ ಕಮೆಂಟ್ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾರಿ. ಧನ್ಯವಾದಗಳು.